ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ನೇ ಸಾಲಿನ ಮಾರ್ಚ್ ತಿಂಗಳ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ನಾವು 60ರಿಂದ 100ರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ 40 current affairs ಅನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಹಿಂದಿನ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಯಾವ ರಾಜ್ಯವು ಮತದಾನ ಅಭಿಯಾನವನ್ನು ಉತ್ತೇಜಿಸಲು ಮಿಷನ್ 44 ಎನ್ನುವಂತಹ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡ್ತು ಅಂತೇಳಿ ಮತದಾನವನ್ನು ಉತ್ತೇಜನ ಮಾಡೋದಕ್ಕೆ ಸರಿಯಾದ ಉತ್ತರ Himachal Pradesh. Option D is the right answer. Actually ಈ ಪ್ರಶ್ನೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಕೇಳಿದ್ವಿ. ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಆಕ್ಚುಲಿ ಏನಿದು ಕೇಳಿದ್ರೆ, ಮತದಾರರನ್ನ ಎಜುಕೇಟ್ ಮಾಡುವುದು, ಮತದಾರರನ್ನು ಎಲೆಕ್ಷನ್ಗೆ ಎಜುಕೇಟ್ ಮಾಡುವಂತಹ, ಮತ ಹಾಕುವಂತೆ ಮನವೊಲಿಸುವಂತಹ, ಎಜುಕೇಟ್ ಮಾಡುವಂತಹ, ಅವೇರ್ನೆಸ್ ಮೂಡಿಸುವಂತಹ ಒಂದು ಪ್ರೋಗ್ರಾಮ್ ಇದು. So option D is the right answer. ಇವತ್ತಿನ ಸೆಷನ್ನ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಮಹಾರಾಷ್ಟ್ರ ಗೌರವ ಪ್ರಶಸ್ತಿ ಇದೆಯಲ್ಲ, ಇದು 2024ನೇ ಸಾಲಿನ ಮಹಾರಾಷ್ಟ್ರ ಗೌರವ ಪ್ರಶಸ್ತಿ ಯಾರಿಗೆ ದೊರಕ್ತು ಅಂತೇಳಿ. ಸರಿಯಾದ ಉತ್ತರ ಡಾಕ್ಟರ್ ಉಮಾ ರೇಲೆ. ಡಾಕ್ಟರ್ ಉಮಾ ರೇಲೆ ಅವರಿಗೆ 2024ನೇ ಸಾಲಿನ ಮಹಾರಾಷ್ಟ್ರ ಗೌರವ ಪುರಸ್ಕಾರ ಸಿಕ್ತು. Option A is the right answer. ಯಾಕೆ, ಯಾವ ಒಂದು ಕ್ಷೇತ್ರಕ್ಕೆ ಈ ಒಂದು ಅವಾರ್ಡ್ ಸಿಕ್ಕಿದ್ದು ಕೇಳಿದ್ರೆ, ಆಕ್ಚುಲಿ ಇದು ಡಾಕ್ಟರೇಟ್ ಇದೆಯಲ್ಲ, ಇದು ಗೌರವ ಡಾಕ್ಟರೇಟ್. ಇವರು ಒಬ್ಬ ಶಾಸ್ತ್ರೀಯ ನೃತ್ಯಪಟು. ಭಾರತದ ಕ್ಲಾಸಿಕಲ್ ಡ್ಯಾನ್ಸ್ಗೆ ನೀಡಿದಂತಹ ಕೊಡುಗೆಗೆ, ಕ್ಲಾಸಿಕಲ್ ಡ್ಯಾನ್ಸ್ಗೆ ನೀಡಿದಂತಹ ಡಾಕ್ಟರ್ ಉಮಾ ರೇಲೆ ಅವರು ನೀಡಿದಂತಹ ಕೊಡುಗೆಗೆ ಈ ಒಂದು ಮಹಾರಾಷ್ಟ್ರ ಗೌರವ ಪ್ರಶಸ್ತಿ 2024 ಸಿಕ್ತು. ಅದರಲ್ಲೂ ವಿಶೇಷವಾಗಿ ಕ್ಲಾಸಿಕಲ್ ಡ್ಯಾನ್ಸ್ ಅಂದ್ರೆ ವಿಶೇಷವಾಗಿ ಭರತನಾಟ್ಯಕ್ಕೆ. ಡಾಕ್ಟರ್ ಉಮಾ ರೇಲೆ ಅವರು ಭರತನಾಟ್ಯಕ್ಕೆ ನೀಡಿದಂತಹ ಕೊಡುಗೆಯನ್ನು ಆಧರಿಸಿಕೊಂಡು ಇವರಿಗೆ ಮಹಾರಾಷ್ಟ್ರ ಗೌರವ ಪ್ರಶಸ್ತಿ 2024 ಸಿಕ್ತು. Option A is the right answer. Ranji Trophy 2024ರ ವಿಜೇತರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. 2024ನೇ ಸಾಲಿನ ರಣಜಿ ಟ್ರೋಫಿ ವಿಜೇತರು ಯಾರು ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಮುಂಬೈ ತಂಡ ಫೈನಲ್ ಮ್ಯಾಚ್ನಲ್ಲಿ ವಿದರ್ಭ ತಂಡವನ್ನು ಸೋಲಿಸಿ 2024ನೇ ಸಾಲಿನ ರಣಜಿ ಟ್ರೋಫಿಯನ್ನು ಗೆದ್ಕೊಳ್ತು. Option A is the right answer. Central Board of Secondary Education CBSE ಇದೆಯಲ್ಲ, ಇಂಪಾರ್ಟೆಂಟ್ ಕ್ವಶನ್ ಇದೆ ನೋಡ್ಕೊಳ್ಳಿ. CBSE ಇದರ ನೂತನ ಅಧ್ಯಕ್ಷರು ಯಾರು? CBSEಯ ನೂತನ ಅಧ್ಯಕ್ಷರು Rahul Singh. Option C is the right answer. Rahul Singh ಇದರ ನೂತನ ಅಧ್ಯಕ್ಷರು. CBSE ಇದೆಯಲ್ಲ, ಇದು 1929ರಲ್ಲಿ ಶುರುವಾಯಿತು. Central Board of Secondary Education 1929ರಲ್ಲಿ ಶುರುವಾಗಿದ್ದು, ಇದರ ಕೇಂದ್ರ ಕಚೇರಿ ಇರುವಂತದ್ದು ನವದೆಹಲಿಯಲ್ಲಿ.
ಯುವ ಉದ್ಯಮಿಗಳಿಗೆ ಉತ್ತೇಜಿಸಲು ಎಂ ಯುವ ಎಂಬ ಯೋಜನೆಯನ್ನ ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ್. ಉತ್ತರ ಪ್ರದೇಶ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಯೋಗಿ ಆದಿತ್ಯನಾಥ್ ಅವರು ಎಂ ಯುವ ಎನ್ನುವಂತಹ ಒಂದು ವಿಶೇಷವಾದ ಯೋಜನೆಯನ್ನ ಜಾರಿಗೆ ತಂದರು. ಇದು ಯುವ ಉದ್ಯಮಿಗಳಿಗೆ, ನೋಡಿ, ಯುವ ಉದ್ಯಮಿಗಳಿಗೆ ಉತ್ತೇಜನ ನೀಡೋದಕ್ಕೆ ಜಾರಿಗೆ ತಂದಂತ ಯೋಜನೆ. ಇದರ ವಿಶೇಷತೆ ಏನು ಕೇಳಿದ್ರೆ, 1 ಲಕ್ಷ ಯುವ ಉದ್ಯಮಿಗಳಿಗೆ, 1 ಲಕ್ಷ ಯುವ ಉದ್ಯಮಿಗಳಿಗೆ ಹಣಕಾಸಿನ ಸಹಕಾರವನ್ನು ನೀಡುವಂಥದ್ದು. 1 ಲಕ್ಷ ಯುವ ಉದ್ಯಮಿಗಳಿಗೆ ಹಣಕಾಸಿನ ಸಹಕಾರ ನೀಡುವಂಥದ್ದು. ಅದರಲ್ಲೂ ನಾವು ಇದನ್ನ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಎಷ್ಟು ಹಣಕಾಸು ಅಂದ್ರೆ 5 ಲಕ್ಷದವರೆಗೆ, 5 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, ಬಡ್ಡಿ ರಹಿತ ಸಾಲವನ್ನು ನೀಡುವಂತ ಒಂದು ಯೋಜನೆ. ಇದು ಯುವ ಉದ್ಯಮಿಗಳಿಗೆ ಹೊಸ ಎಂಟರ್ಪ್ರೆನರ್ ಅಥವಾ ಯುವ ಅವರ ಉದ್ಯಮವನ್ನ ಶುರು ಮಾಡೋದಕ್ಕೆ ಘೋಷಿಸಲಾದ ಒಂದು ಯೋಜನೆಯಾಗಿದೆ. ಇತ್ತೀಚೆಗೆ ಯಾವ ರಾಜ್ಯದ Ambaji white marble, Ambaji white marble ಇದು ಇತ್ತೀಚೆಗೆ GI tag ಅನ್ನ ಪಡೆದುಕೊಳ್ತು? ಸರಿಯಾದ ಉತ್ತರ ಗುಜರಾತ್. ಗುಜರಾತ್ ರಾಜ್ಯದ ಅಂಬಾಜಿ ವೈಟ್ ಮಾರ್ಬಲ್ ಇದು GI tag ಅನ್ನ ಪಡ್ಕೊಳ್ತು. Option D is the right answer. Thomas Seluk ಇದಾರಲ್ಲ, ಥಾಮಸ್ ಸೆಲುಕ್ ಅವರು ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಮಾರ್ಚ್ ತಿಂಗಳಲ್ಲಿ ಆಯ್ಕೆಯಾದರು? Thomas Seluk. So Thomas Seluk ಅವರು ಹಂಗೇರಿ ರಾಜ್ಯದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ನೋಡಿ, ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಆಯ್ಕೆಯಾದ ಸಂದರ್ಭದಲ್ಲಿ ಎಕ್ಸಾಮ್ ಅಲ್ಲಿ ತುಂಬಾ ಸರಿ ಕೇಳಿರ್ತಾರೆ, ನೂತನವಾಗಿ ಆಯ್ಕೆಯಾದ ಸಂದರ್ಭದಲ್ಲಿ. ಸೊ ಥಾಮಸ್ ಸೆಲುಕ್ ಅವರು ಹಂಗೇರಿ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ಇನ್ನು ಹಂಗೇರಿ ದೇಶದ ಬಗ್ಗೆ ನಾವು ನೋಡ್ತಾ ಹೋದ್ರೆ, ಹಂಗೇರಿ ದೇಶದ ರಾಜಧಾನಿ ಯಾವುದು ಕೇಳಿದ್ರೆ ಬುಡಾಪೆಸ್ಟ್. ಹಂಗೇರಿ ದೇಶದ ರಾಜಧಾನಿ ಬುಡಾಪೆಸ್ಟ್. ಹಂಗೇರಿ ದೇಶದ ರಾಜಧಾನಿ ಬುಡಾಪೆಸ್ಟ್. ಮತ್ತು ಕರೆನ್ಸಿ, ಯಾವುದೇ ದೇಶದ ಬಗ್ಗೆ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋದ್ರೆ, ಹಿಂದಿನ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ನೋಡ್ತಾ ಹೋದ್ರೆ ಒಂದು ರಾಜಧಾನಿಯನ್ನು ಕೇಳಿರ್ತಾರೆ, ಇಲ್ಲ ಕರೆನ್ಸಿಯನ್ನು ಕೇಳಿರ್ತಾರೆ. ಸೊ ಹಂಗೇರಿ ದೇಶದ ರಾಜಧಾನಿ ಬುಡಾಪೆಸ್ಟ್ ಮತ್ತು ಕರೆನ್ಸಿ ಫೋರಿಂಟ್. ನೋಡಿ, ಕರೆನ್ಸಿ ಹೆಸರು ಒಂಥರ ವಿಶೇಷವಾಗಿದೆ, ಫೋರಿಂಟ್. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರು ತುವಲು ಎನ್ನುವಂಥ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಫೆಲಿಟಿ ಲಿಯೋ. ಫೆಲಿಟಿ ಲಿಯೋ ಅವರು ತುವಲು ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. Option D is the right answer. Option D is the right answer. ಇನ್ನು ಈ ತುವಲು ದೇಶದ ರಾಜಧಾನಿ ಯಾವುದು ಕೇಳಿದ್ರೆ ಫುನಾಪೆಟ್ಟಿ ಅಂತೇಳಿ, ಫುನಾಪಟ್ಟಿ.
ಪುನಾಪುಟ್ಟಿ ಅನ್ನುವಂಥದ್ದು ಟುವಲು ದೇಶದ ರಾಜಧಾನಿ. ಇನ್ನು ಇದರ ಕರೆನ್ಸಿ ಯಾವುದು ಕೇಳಿದ್ರೆ ಆಸ್ಟ್ರೇಲಿಯನ್ ಡಾಲರ್ ಮತ್ತು ತುವಲನ್ ಡಾಲರ್ ಅಂತೇಳಿ ಎರಡು ಕರೆನ್ಸಿಯನ್ನು ಯೂಸ್ ಮಾಡ್ತಾರೆ ಇಲ್ಲಿ. ಒಂದು ಆಸ್ಟ್ರೇಲಿಯನ್ ಡಾಲರ್, ಇನ್ನೊಂದು ಟುವಲಿಯನ್ ಡಾಲರ್. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಈ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಯೂನಿವರ್ಸಿಟಿ ಯಾವುದು? ಇದು ಯೂನಿವರ್ಸಿಟಿ ಗೇಮ್ಸ್ ಆಕ್ಚುಲಿ, ಇದು ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಅಂತೇಳಿ. ಇದರ ಪದಕ ಪಟ್ಟಿಯಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿರೋದು Chandigarh university. Option B is the right answer. Chandigarh university ಇದರ ಫಸ್ಟ್ ಪ್ಲೇಸ್ ಅಲ್ಲಿ ಇತ್ತು. ಇದರ ಮಾಸ್ಕಟ್ ತುಂಬಾ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಮಾಸ್ಕಾಟ್ ಅಥವಾ ನಾವು ಲೋಗೋ ಅಂತ ನಾವೇನು ಕರಿತೀವಲ್ಲ, ಇದರ ಲೋಗೋ ಹೆಸರು ತುಂಬಾ ಮಜಾ ಇದೆ. ಇದರ ಲೋಗೋ ವೆರಿ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳಿ, ಅಷ್ಟಲಕ್ಷ್ಮಿ. ಎಕ್ಸಾಮಲ್ಲಿ ಈ ರೀತಿ ಕೇಳ್ಬೋದು, 2024ನೇ ಸಾಲಿನ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಇದರ ಮಾಸ್ಕಾಟ್ ಯಾವುದು ಅಂತ ಕೇಳಿದ್ರೆ ಅಷ್ಟಲಕ್ಷ್ಮಿ ಅಂತ ಗೊತ್ತಿರಲಿ. ಆಕ್ಚುಲಿ ಇದರಲ್ಲಿ ಈ ಚಂಡೀಗಢ ಯೂನಿವರ್ಸಿಟಿ ಫಸ್ಟ್ ಪ್ಲೇಸ್ ಅನ್ನು ಪಡ್ಕೊಂಡ್ರೆ, ಸೆಕೆಂಡ್ ಪ್ಲೇಸ್ ಅನ್ನು ಪಡ್ಕೊಂಡಿದ್ದು ಯೂನಿವರ್ಸಿಟಿ ಹೆಸರು Lovely Professional University. Lovely Professional University. Next question, Bharat Petroleum Corporation Limited BPCL ಅಂತ ನಾವು ಇದು ಕರಿತೀವಿ, ಶಾರ್ಟ್ ಆಗಿ BPCL, Bharat Petroleum Corporation Limited. ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಬ್ರಾಂಡ್ ಅಂಬಾಸಿಡರ್ಸ್ ಬಗ್ಗೆನೂ ಕೂಡ ತುಂಬಾ ಪರಿಶೀಲನೆ ಕೇಳಿದ್ದಾರೆ. ಸೊ ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ನೀರಜ್ ಚೋಪ್ರಾ, ಭಾರತದ ಜಾವ್ಲಿನ್ ತಾರೆ ಇವರು ನೀರಜ್ ಚೋಪ್ರಾ. ಇವರು 2 ಸಾರಿ ವರ್ಲ್ಡ್ ಚಾಂಪಿಯನ್ ಆದವರು, ಒಲಿಂಪಿಕ್ ಅಲ್ಲಿ ಚಿನ್ನದ ಪದಕವನ್ನು ಕೂಡ ತಂದುಕೊಟ್ಟಿದ್ರು. ಇನ್ನು ನಾವು BPCL ಬಗ್ಗೆ ಹೇಳೋದಾದ್ರೆ, BPCL ಇದೆಯಲ್ಲ, ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಇದೆಯಲ್ಲ, ಇದು ಆಕ್ಚುಲಿ ಮುಂಬೈನಲ್ಲಿ ಇರುವಂಥದ್ದು. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿ ಕೇಂದ್ರ ಕಚೇರಿ ಇರೋದು. 1952ರಲ್ಲಿ ಶುರು ಆಯ್ತು ಇದು, 1952ರಲ್ಲಿ ಶುರು ಆಯಿತು. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ ಇದರ ಅಧ್ಯಕ್ಷರು ಕೃಷ್ಣ ಕುಮಾರ್ ಅಂತೇಳಿ. ಕೃಷ್ಣ ಕುಮಾರ್ ಇವರು BPCL ನ ಪ್ರಸ್ತುತ ಅಧ್ಯಕ್ಷರು.
ಸೊ ಎಲ್ಲ ಅಂಶಗಳು ನೆನಪಿರಲಿ. Next question, Australia Grand Prix March 2024 ಇದರ ವಿಜೇತರು ಯಾರು? ಆಸ್ಟ್ರೇಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್, ಸೊ ಇದರ ವಿಜೇತರು ಯಾರು ಕೇಳಿದ್ರೆ Carlos Sainz. Option is the right answer. Carlos Sainz ಅವರು ಇದರ ವಿಜೇತರಾಗಿದ್ದಾರೆ. Next question, Luis Montenegro. Luis Montenegro ಅವರು ಯಾವ ದೇಶದ ಪ್ರಧಾನಮಂತ್ರಿಗಳಾಗಿ ಇತ್ತೀಚೆಗೆ ಆಯ್ಕೆಯಾದರು? ಸೊ ಲೂಯಿಸ್ ಮಾಂಟೆನೆಗ್ರೋ ಇವರು ಪೋರ್ಚುಗಲ್ ದೇಶದ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. ಈ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ತುಂಬಾ ಇದೆ. ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾರೆ ಕೇಳಿದ್ರೆ, ಇತ್ತೀಚೆಗೆ ತುಂಬಾ ಸುದ್ದಿಯಲ್ಲಿರುವ ವಿಷಯ ಇದು, ಸುದ್ದಿಯಲ್ಲಿರುವಂತಹ ಒಂದು ಟಾಪಿಕ್ ಇದು. ಯಾಕೆ ಪೋರ್ಚುಗಲ್ ದೇಶದ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಸುದ್ದಿಯಲ್ಲಿದ್ರು ಲೂಯಿಸ್ ಮಾಂಟೆನೆಗ್ರೋ ಅಂತ ಕೇಳಿದ್ರೆ, ಇದರಲ್ಲಿ ಒಂದು ವಿಶೇಷತೆ ಇದೆ. ಏನ್ ಕೇಳಿದ್ರೆ, ಪೋರ್ಚುಗಲ್ ದೇಶದಲ್ಲಿ 8 ವರ್ಷದ ಬಳಿಕ, 8 ವರ್ಷದ ನಂತರ, ಆಫ್ಟರ್ 8 ಇಯರ್ಸ್ ಸೋಷಿಯಲಿಸ್ಟಿಕ್ ರೂಲ್ನಿಂದ ಡೆಮೊಕ್ರೆಟಿಕ್ ರೂಲ್ಗೆ, ಪ್ರಜಾಪ್ರಭುತ್ವಕ್ಕೆ ಬದಲಾದ ಅಥವಾ ಪ್ರಜಾಪ್ರಭುತ್ವ ಜಾರಿಯಾದ ಒಂದು ವಿಶೇಷತೆ ಇದೆ ಇಲ್ಲಿ. ಪ್ರಜಾಪ್ರಭುತ್ವ ಜಾರಿಯಾದ ವಿಶೇಷತೆ ಇದೆ. ಅಂದ್ರೆ ಡೆಮೊಕ್ರೆಟಿಕ್ ಪಾರ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಿದ್ದಂತಹ ಲೂಯಿಸ್ ಮಾಂಟೆನೆಗ್ರೋ ಸತತ 8 ವರ್ಷದ ನಂತರ ಪೋರ್ಚುಗಲ್ ದೇಶದಲ್ಲಿ ಈ ಡೆಮೊಕ್ರೆಟಿಕ್ ರೂಲ್ ಅನ್ನ ಸ್ಥಾಪಿಸುವಲ್ಲಿ ಯಶಸ್ವಿಯಾದರು. ಹಾಗಾಗಿ ಇದು ಸುದ್ದಿಯಲ್ಲಿತ್ತು. ಸೊ ಲೂಯಿಸ್ ಮಾಂಟೆನೆಗ್ರೋ ಪೋರ್ಚುಗಲ್ ದೇಶದ ನೂತನ ಪ್ರಧಾನಿ. Option D is the right answer. Next question, All India Radio ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೌಶಮಿ ಚಕ್ರವರ್ತಿ. ಮೌಶಮಿ ಚಕ್ರವರ್ತಿ ಆಲ್ ಇಂಡಿಯಾ ರೇಡಿಯೋದ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದರು. Option A is the right answer. Bahrain Grand Prix March 2024 ಇದರ ವಿಜೇತರು ಯಾರು? ಬಹರೈನ್ ಮಾರ್ಚ್ ಪ್ರಿಕ್ಸ್, ಸರಿಯಾದ ಉತ್ತರ Max Verstappen. Option C is the right answer. Max Verstappen ಅವರು ಬಹರೈನ್ ಗ್ರ್ಯಾಂಡ್ ಪ್ರಿಕ್ಸ್ ಮಾರ್ಚ್ 2024ರ ವಿಜೇತರಾದರು. ಇದರ ಇನ್ನೊಂದು ವಿಶೇಷತೆ ಏನು ಕೇಳಿದ್ರೆ, ಇವರು ರೆಡ್ ಬುಲ್ ತಂಡವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ರೆಡ್ ಬುಲ್ ತಂಡವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ಮಾರ್ಚ್ 2024ರಲ್ಲಿ ಯಾವ ದೇಶವು laser weapon Dragon Fire ಅನ್ನ ಪರೀಕ್ಷೆ ಮಾಡ್ತು? ಲೇಸರ್ ವೆಪನ್ ಡ್ರ್ಯಾಗನ್ ಫೈರ್ ಅನ್ನ ಪರೀಕ್ಷೆ ಮಾಡ್ತು. ಸರಿಯಾದ ಉತ್ತರ ಇದಕ್ಕೆ ಯುನೈಟೆಡ್ ಕಿಂಗ್ಡಮ್, UK.
ಲಂಡನ್, ಬ್ರಿಟನ್ ದೇಶ, ಲಂಡನ್ನಲ್ಲಿ ಈ ಒಂದು ವಿಶೇಷವಾಗಿರುವಂಥ ಒಂದು ವೆಪನ್ ಇದು, ಲೇಸರ್ ವೆಪನ್ ಇದು. ಇದಕ್ಕೆ ಡ್ರ್ಯಾಗನ್ ಫೈರ್ ಅಂತ ಹೆಸರಿಸಿತು. ಇದು UK ಒಂದು ಪರೀಕ್ಷೆ ಮಾಡಿದ್ದು. Option C is the right answer. Next question, SIPRI 2024 ಮಾರ್ಚ್ನಲ್ಲಿ ವರದಿ ಮಾಡಿದಂತೆ ಯಾವ ದೇಶವು ಅತಿ ಹೆಚ್ಚು ಶಸ್ತ್ರಗಳನ್ನು ಆಮದು ಮಾಡಿಕೊಳ್ಳುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. 2023ನೇ ಸಾಲಿನಲ್ಲಿ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಂಡ ದೇಶ ಭಾರತ. ಭಾರತದ ನಂತರ ನಾವು ನೋಡ್ತಾ ಹೋದ್ರೆ ಸೌದಿ ಅರಬ್ ಎರಡನೇ ಸ್ಥಾನದಲ್ಲಿಯೂ ಕತಾರ್ ಮೂರನೇ ಸ್ಥಾನದಲ್ಲಿಯೂ ಇದೆ. ಸೆಕೆಂಡ್ ಪ್ಲೇಸಲ್ಲಿ ಸೌದಿ ಅರಬ್ ಮತ್ತು ಮೂರನೇ ಸ್ಥಾನದಲ್ಲಿ ಥರ್ಡ್ ಪ್ಲೇಸಲ್ಲಿ ಕತಾರ್. ಫಸ್ಟ್ ಪ್ಲೇಸಲ್ಲಿ ಭಾರತ, ಸೆಕೆಂಡ್ ಸೌದಿ ಅರಬ್, ಮೂರನೇ ಪ್ಲೇಸಲ್ಲಿ ಕತಾರ್ ಇದೆ. ಆಕ್ಚುಲಿ ಏನಿದು ಸಿಪ್ರಿ ಅಂತ ಕೇಳಿದ್ರೆ, what is SIPRI ಅಂತ ಕೇಳಿದ್ರೆ, ಸಿಪ್ರಿ ಅಂದ್ರೆ Stockholm International Peace Research Institute, Stockholm International Peace Research Institute ಅಂತೇಳಿ ಇದು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯವು ನೀಂಗಲ್ ನಲ್ಮಾ ಎನ್ನುವಂತಹ ಯೋಜನೆಯನ್ನ ಜಾರಿಗೆ ತಂತು? ಆಕ್ಚುಲಿ ನೀಂಗಲ್ ನಲ್ಮಾ ಅನ್ನುವಂಥ ವರ್ಡ್ ಇದೆಯಲ್ಲ, ಇದೊಂದು ತಮಿಳ್ ವರ್ಡ್ ಇದು. ಸೊ ನಾವು ಈಸಿಯಾಗಿ ಹೇಳ್ಬೋದು ಯಾವ ರಾಜ್ಯ ಅಂತೇಳಿ. ಸೊ ತಮಿಳುನಾಡು ರಾಜ್ಯ ಈ ಒಂದು ಯೋಜನೆಯನ್ನ ಜಾರಿಗೆ ತಂತು, ನೀಂಗಲ್ ನಲ್ಮಾ ಅಂತೇಳಿ ಯೋಜನೆ. ಆಕ್ಚುಲಿ ಏನಿದ್ರ ಅರ್ಥ ಕೇಳಿದ್ರೆ, ನೀಂಗಲ್ ನಲ್ಮಾ ಅಂದ್ರೆ ಏನ್ ಅರ್ಥ ಅಂತ ಕೇಳಿದ್ರೆ are you well ಅಂತೇಳಿ. Are you well, ನೀವು ಚೆನ್ನಾಗಿದ್ದೀರಾ ಅಂತೇಳಿ. ಇದರ ಅರ್ಥ are you well ಅಂತೇಳಿ, ನೀವು ಚೆನ್ನಾಗಿದ್ದೀರಾ ಅನ್ನುವಂಥ ಒಂದು ಅರ್ಥವನ್ನ ಸೂಚಿಸುತ್ತದೆ. ಇದು ಸರ್ಕಾರಿ ಕಾರ್ಯಕ್ರಮಗಳನ್ನ ಜಾರಿ ಮಾಡುವಂತಹ ಸರ್ಕಾರಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜಾರಿಯಾಗಬೇಕು, ಜನರಿಗೆ ಯಶಸ್ವಿಯಾಗಿ ಜಾರಿ ಮಾಡಲು ಯೋಜಿಸಿದ ಒಂದು ಕಾರ್ಯಕ್ರಮವಾಗಿದೆ. ಯೋಜಿಸಿದ ಕಾರ್ಯಕ್ರಮ ಅಂದ್ರೆ ಅನೇಕ ಸರ್ಕಾರಿ ಕಾರ್ಯಕ್ರಮಗಳು ಇರ್ತವೆ ರಾಜ್ಯದಲ್ಲಿ, ಬಟ್ ಅದು ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗ್ತಾ ಇರಲ್ಲ. ಸೊ ಈ ಯೋಜನೆಯ ಮೂಲಕ, ನೀಂಗಲ್ ನಲ್ಮಾ ಎನ್ನುವಂಥ ಯೋಜನೆ ಮೂಲಕ ಸರ್ಕಾರಿ ಕಾರ್ಯಕ್ರಮಗಳು ರಾಜ್ಯದ ಕಟ್ಟ ಕಡೆಯ ಜನರಿಗೂ ಮುಟ್ಟಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ತಮಿಳುನಾಡು ಸರ್ಕಾರ ನೀಂಗಲ್ ನಲ್ಮಾ are you well ಎನ್ನುವಂಥ ಪ್ರೋಗ್ರಾಮ್ ಅನ್ನ ಜಾರಿಗೆ ತಂತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಚ್ಚ ರಬ್ ಆಶ್ರಮನ್ನ ಎಲ್ಲಿ ಉದ್ಘಾಟನೆ ಮಾಡಿದ್ರು, ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಿದ್ರು ಅಂತೇಳಿ. ಸರಿಯಾದ ಉತ್ತರ ಇವರು ಗುಜರಾತ್ ರಾಜ್ಯದಲ್ಲಿ ಇದನ್ನ ಉದ್ಘಾಟನೆ ಮಾಡ್ತಾರೆ. Option C is the right answer. ಈ ಕೊಚ್ಚ ರಬ್ ಆಶ್ರಮ ಇದೆಯಲ್ಲ, ಇತ್ತೀಚೆಗೆ ಹೊಸದಾಗಿ ಉದ್ಘಾಟನೆ ಮಾಡಿದ್ದು, ಇದಕ್ಕೊಂದು ಇತಿಹಾಸ ಇದೆ. ಏನ್ ಇತಿಹಾಸ ಇದೆ ಕೇಳಿದ್ರೆ, ಈ ಕೊಚ್ಚಾರಬ್ ಆಶ್ರಮ ಇದೆಯಲ್ಲ, ಈ ಕೊಚ್ಚಾರಬ್ ಆಶ್ರಮನ ಪ್ರಾರಂಭದಲ್ಲಿ ಸ್ಥಾಪನೆ ಮಾಡಿದ್ದು ಮಹಾತ್ಮ ಗಾಂಧೀಜಿಯವರು 1915ರಲ್ಲಿ.
ಗಾಂಧೀಜಿ ಸ್ಥಾಪನೆ ಮಾಡ್ತಾರೆ. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಬಂದ ನಂತರ ಪ್ರಾರಂಭಿಸಿದ, ಸ್ಥಾಪನೆ ಮಾಡಿದ ಮೊದಲ ಆಶ್ರಮ ಕೂಡ ಹೌದಿದು. ಸೊ ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಇದನ್ನ ಒಂದು ರೆನೋವೇಷನ್ ರೀತಿಯಾಗಿ, ಹೊಸ ರೀತಿಯಾಗಿ ಇದನ್ನ ಉದ್ಘಾಟನೆ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, March 2024ರಲ್ಲಿ ನೌಕಾಸೇನಾ ಅಭ್ಯಾಸ ಕಟ್ಲೆಸ್ ಎಕ್ಸ್ಪ್ರೆಸ್ 2024 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಸೈಶೆಲ್ಸ್ ದೇಶದಲ್ಲಿ ಆಯೋಜಿಸಲಾಗಿತ್ತು. Option C is the right answer. ಇದರಲ್ಲಿ ಭಾರತೀಯ ನೌಕಾಪಡೆಯ, ಇದು ನೌಕಾಪಡೆಯ ಒಂದು ಯುದ್ಧಾಭ್ಯಾಸ. ಸೊ ಭಾರತೀಯ ನೌಕಾಪಡೆಯ ಇದರಲ್ಲಿ ಭಾಗವಹಿಸಿದ್ದಂಥದ್ದು ಭಾರತೀಯ ನೌಕಾಪಡೆಯ INS Tir ಎನ್ನುವಂಥ ನೌಕೆ ಭಾಗಿಯಾಗಿತ್ತು. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ National Dolphin Research Centre, National Dolphin Research Centre NDRC ಅಂತ ನಾವು ಕರಿತೀವಲ್ಲ, National Dolphin Research Centre NDRC, ಇದನ್ನ ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದನ್ನ ಬಿಹಾರದ ಪಾಟ್ನಾದಲ್ಲಿ, ಬಿಹಾರ ರಾಜ್ಯದ ಪಾಟ್ನಾದಲ್ಲಿ ಇದನ್ನ ಉದ್ಘಾಟನೆ ಮಾಡಲಾಯಿತು. ಬಿಹಾರ ರಾಜ್ಯದ ಪಾಟ್ನಾದಲ್ಲಿ. NDRC actually ಏನಿದು ನ್ಯಾಷನಲ್ ಡಾಲ್ಫಿನ್ ರಿಸರ್ಚ್ ಸೆಂಟರ್ ಅಂದ್ರೆ, ಇದರ ಮೂಲಕ, ಈ ಒಂದು ಸೆಂಟರ್ ಮೂಲಕ ಗಂಗಾ ನದಿಯ ಡಾಲ್ಫಿನ್ ಅನ್ನ, ಗಂಗಾ ನದಿಯ ಡಾಲ್ಫಿನ್, ಆಕ್ಚುಲಿ ಗಂಗಾ ನದಿಯ ಡಾಲ್ಫಿನ್ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಗಂಗಾ ನದಿಯ ಡಾಲ್ಫಿನ್ ಇದೆಯಲ್ಲ, ಇದು ಭಾರತದ ರಾಷ್ಟ್ರೀಯ ಜಲಚರ ಜೀವಿ. ಸೊ ಗಂಗಾ ನದಿಯ ಡಾಲ್ಫಿನ್ನ ರಿಸರ್ಚ್ ಮಾಡುವಂಥದ್ದು, ಅಧ್ಯಯನ ಮಾಡುವಂಥದ್ದು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರು ಪಾಕಿಸ್ತಾನದ 24ನೇ ಪ್ರಧಾನಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ? ಸರಿಯಾದ ಉತ್ತರ ಶಹಬಾಜ್ ಶರೀಫ್. ಶಹಬಾಜ್ ಶರೀಫ್ ಅವರು ಪಾಕಿಸ್ತಾನದ 24ನೇ ಪ್ರಧಾನಮಂತ್ರಿಗಳಾಗಿ ಇತ್ತೀಚೆಗೆ ಆಯ್ಕೆಯಾದರು. Option is the right answer. Swallowing the Sun ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಸ್ವಾಲೋಯಿಂಗ್ ಸನ್ ಎನ್ನುವಂಥ ಪುಸ್ತಕ ಬರೆದಿದ್ದು Lakshmi Murudeshwara Puri. Lakshmi Murudeshwara Puri. Option D is the right answer. Samudra Lakshmana 2024, Samudra Lakshmana 2024 ಎನ್ನುವಂಥ ಯುದ್ಧಾಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು ಅನ್ನೋದು ಪ್ರಶ್ನೆ. ಸೊ ಸರಿಯಾದ ಉತ್ತರ ಇದು ಭಾರತ ಮತ್ತು, ನೋಡಿ, ಸಮುದ್ರ ಲಕ್ಷ್ಮಣ ಎನ್ನುವಂಥ ಯುದ್ಧಾಭ್ಯಾಸ ಇದು ಭಾರತ ಮತ್ತು ಮಲೇಷ್ಯಾದ ನಡುವೆ ನಡೀತು. India and Malaysia military exercise ಇದು. ಎಲ್ಲಿ ನಡೀತು ಕೇಳಿದ್ರೆ ವಿಶಾಖಪಟ್ಟಣಂನಲ್ಲಿ ನಡೀತು.
ವಿಶಾಖಪಟ್ಟಣಂ ಸಮುದ್ರ ತೀರದಲ್ಲಿ, ಈ ಒಂದು ಸಮುದ್ರದಲ್ಲಿ ಇದೊಂದು ಸಮುದ್ರ ಲಕ್ಷ್ಮಣ 2024 ಎನ್ನುವಂಥ ಯುದ್ಧಾಭ್ಯಾಸ ನಡೀತು. 2024ನೇ ಸಾಲಿನ ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವವನ್ನು ಎಲ್ಲಿ ಆಚರಿಸಲಾಯಿತು, ಎಲ್ಲಿ ಆಯೋಜಿಸಲಾಯಿತು? ಸರಿಯಾದ ಉತ್ತರ ಶ್ರೀಲಂಕಾದಲ್ಲಿ, ಶ್ರೀಲಂಕಾದ ಕೊಲಂಬೋದಲ್ಲಿ. ಇಂಪಾರ್ಟೆಂಟ್ ಇದೆ ಕ್ವಶನ್ ಇದು, ನೀವು ನೋಟ್ ಮಾಡ್ಕೊಳ್ಳಿ. ಶ್ರೀಲಂಕಾದ ಕೊಲಂಬೋದಲ್ಲಿ 2024ನೇ ಸಾಲಿನ ಇಂಟರ್ನ್ಯಾಷನಲ್ ಗೀತಾ ಫೆಸ್ಟಿವಲ್, ಅಂತಾರಾಷ್ಟ್ರೀಯ ಗೀತಾ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು. ಭಾರತದ ಜನೌಷಧಿ ಯೋಜನೆ ಇದೆಯಲ್ಲ, ಜನೌಷಧಿ ಪ್ರೋಗ್ರಾಮ್ ಇದೆಯಲ್ಲ, ಇದಕ್ಕೆ ಸೇರಲ್ಪಟ್ಟ ಪ್ರಪಂಚದ ಮೊದಲ ದೇಶ ಯಾವುದು ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಇದಕ್ಕೆ ಸೇರಲ್ಪಟ್ಟ ಪ್ರಪಂಚದ ಮೊದಲ ದೇಶ Mauritius. Option B is the right answer. 2024ನೇ ಸಾಲಿನ ವಿಶ್ವ ಅಸಮಾನತಾ ಪುರಸ್ಕಾರ, ವರ್ಲ್ಡ್ ಇನ್ಇಕ್ವಾಲಿಟಿ ಅವಾರ್ಡ್, ಸೊ ಇದು ಯಾರಿಗೆ ಸಿಕ್ತು ಅಂತೇಳಿ. ಸರಿಯಾದ ಉತ್ತರ ಇದಕ್ಕೆ ಮೇನ್ ಇಬ್ಬರಿಗೂ ಸಿಕ್ತು, ಬೀನಾ ಅಗರ್ವಾಲ್ ಮತ್ತು ಜೇಮ್ಸ್ ಕೆ ಬಾಯ್ಸೆ. ಇವರಿಬ್ಬರಿಗೂ 2024ನೇ ಸಾಲಿನ ವಿಶ್ವ ಅಸಮಾನತಾ ಪುರಸ್ಕಾರ ಸಿಕ್ತು. Option C is the right answer. Prabowo Subianto ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಪ್ರಬೋವೋ ಸುಬಿಯಂತೋ. ಸರಿಯಾದ ಉತ್ತರ Indonesia. Option A is the right answer. ಇವರು ಇಂಡೋನೇಷ್ಯಾ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. Option A is the right answer. Bharat ಮತ್ತು ಯಾವ ದೇಶದ ನಡುವೆ ಟೈಗರ್ ಟ್ರಿಂಪ್ 2024 ಎಂಬ ಯುದ್ಧಾಭ್ಯಾಸ ನಡೀತು? ಸರಿಯಾದ ಉತ್ತರ ಅಮೆರಿಕ. ಭಾರತ ಮತ್ತು ಅಮೆರಿಕ ನಡುವೆ ಟೈಗರ್ ಟ್ರಿಂಪ್ 2024 ಎನ್ನುವಂಥ ಯುದ್ಧಾಭ್ಯಾಸ ನಡೀತು. Option is the right answer. ಸ್ನೇಹಿತರೆ, ಯುದ್ಧಾಭ್ಯಾಸಗಳು ತುಂಬಾ ಇಂಪಾರ್ಟೆಂಟ್. ಮಿಲಿಟರಿ ಎಕ್ಸಸೈಸ್ಗಳು ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳಿರ್ತಾರೆ ಮಿಲಿಟರಿ ಎಕ್ಸಸೈಸ್ಗಳ ಬಗ್ಗೆ. ಇಲ್ಲ ಯಾವ ದೇಶದ ನಡುವೆ ಅಂತ ಕೇಳ್ತಾರೆ, ಇಲ್ಲ ಆಯೋಜನೆ ಮಾಡಿದ ಸ್ಥಳ ಕೇಳ್ತಾರೆ. ಒಟ್ಟಾರೆಯಾಗಿ ಇದು ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ಆಗಿದೆ. Hall of Fame of the World Billiards ಮ್ಯೂಸಿಯಂಗೆ ಸೇರಿದ ಭಾರತದ ಆಟಗಾರ ಯಾರು? ಸರಿಯಾದ ಉತ್ತರ Pankaj Advani. Option D is the right answer. So ನೋಡಿ, ಇಲ್ಲಿ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಇವರು ಪಂಕಜ್ ಅಡ್ವಾಣಿ ಅವರು ಬಿಲಿಯರ್ಡ್ಸ್ ತಾರೆ, ಬಿಲಿಯರ್ಡ್ಸ್ ಪಟು ಇವರು. ಇವರು Hall of Fame of the World Billiards ಮ್ಯೂಸಿಯಂಗೆ ಸೇರಿದ್ರು. 2024ನೇ ಸಾಲಿನ ಡಯಾನಾ ಮೆಮೋರಿಯಲ್ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ ಮೇಲ್ನ ಎ ಮತ್ತು ಬಿ ಇಬ್ಬರು, ಉದಯ್ ಭಾಟಿಯಾ ಮತ್ತು ಮಾನ್ಸಿ ಗುಪ್ತಾ. ಇವರಿಬ್ಬರು ಕೂಡ 2024ನೇ ಸಾಲಿನ ಡಯಾನಾ ಮೆಮೋರಿಯಲ್ ಅವಾರ್ಡ್ನ ವಿಜೇತರಾಗಿದ್ದಾರೆ. ನೋ your candidate ಈ ಆಪ್ ಅನ್ನ ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಭಾರತದ ಚುನಾವಣಾ ಆಯೋಗ ಏನಿದೆಯಲ್ಲ, ಇದು ನೋ your candidate ಎನ್ನುವಂತಹ ಒಂದು ಆಪ್ ಅನ್ನ ಲಾಂಚ್ ಮಾಡ್ತು. Option B is the right answer.
VSHORADS ಇದನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ DRDO. DRDO is the right answer. Actually ಏನಿದು ಅಂತ ಕೇಳಿದ್ರೆ ನೋಡಿ, ಇದರ ಶಾರ್ಟ್ ಫಾರ್ಮ್ ಇದು VSHORADS ಅಂತೇಳಿ, very short range air defence system ಅಂತೇಳಿ. Very short range air defence system ಅಂತೇಳಿ, very short range air defence system ಅಂತೇಳಿ DRDO ಇದನ್ನು ಅಭಿವೃದ್ಧಿಪಡಿಸ್ತು. Next question, honorary knighthood award ಅನ್ನು ಪಡೆದ ಭಾರತೀಯ ಯಾರು? ಇತ್ತೀಚೆಗೆ ಆನರರಿ ನೈಟ್ಹುಡ್ ಅವಾರ್ಡ್ ಅನ್ನು ಪಡೆದವರು ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ Sunil Bharti Mittal. Option B is the right answer. 2024ನೇ ಸಾಲಿನ ಬಾಬ್ ಜೋನ್ಸ್ ಅವಾರ್ಡ್ ಇದರ ವಿಜೇತರು ಯಾರು? ಸರಿಯಾದ ಉತ್ತರ Tiger Woods. Tiger Woods. Option D is the right answer. 2024ನೇ ಸಾಲಿನ ಇದೊಂದು ಪ್ರತಿಷ್ಠಿತ international award Bob Jones award. Gaganyaan space flight ಮಿಷನ್ಗೆ ಯಾವ ಆ್ಯಪ್ ಅನ್ನು ಲಾಂಚ್ ಮಾಡಲಾಯಿತು? ಸೊ ಗಗನಯಾನ ಸ್ಪೇಸ್ ಫ್ಲೈಟ್ ಮಿಷನ್ಗೆ ಯಾವ ಆ್ಯಪ್ ಅನ್ನು ಲಾಂಚ್ ಮಾಡ್ತು ಕೇಳಿದ್ರೆ ಸಖಿ ಆ್ಯಪ್. ಏನಿದು ಸಖಿ ಆ್ಯಪ್, ಯಾರು ಇದನ್ನ ಲಾಂಚ್ ಮಾಡಿದ್ದು ಅಂತ ಕೇಳಿ ನೋಡ್ತಾ ಹೋದ್ರೆ ಸಖಿ ಆ್ಯಪ್ ಇದೆಯಲ್ಲ, ಇದನ್ನ Vikram Sarabhai space centre launch ಮಾಡ್ತು. ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್ ಇದನ್ನ ಲಾಂಚ್ ಮಾಡಿದ್ದು ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್. ಆಕ್ಚುಲಿ ಏನಿದು ಸಖಿ ಆ್ಯಪ್ ಅಂತ ಕೇಳಿದ್ರೆ ಗಗನಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡಲು, ಗಗನಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡಲು ಅನುಕೂಲಕ್ಕೆ ಜಾರಿಗೆ ತರಲಾದಂಥ ಒಂದು ಆ್ಯಪ್. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯವು ಇಂದಿರಾ ಗಾಂಧಿ ಪ್ಯಾರಿ ಬೆಹನ್ ಸುಖ್ ಸಮ್ಮಾನ್ ನಿಧಿ ಯೋಜನೆಯನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ Himachal Pradesh. Himachal Pradesh. Option A is the right answer. Actually ಏನಿದು ಕೇಳಿದ್ರೆ ಇದು ಮಹಿಳೆಯರಿಗೆ 1,500, ಏನು ಕರ್ನಾಟಕದಲ್ಲಿ 2,000 ಕೊಡ್ತಿದಾರಲ್ಲ, ಆ ರೀತಿ ಹಿಮಾಚಲ್ ಪ್ರದೇಶದಲ್ಲಿ ಮಹಿಳೆಯರಿಗೆ 1,500 ಪ್ರತಿ ತಿಂಗಳು ನೀಡುವಂಥ ಒಂದು ಯೋಜನೆ, ಮಹಿಳಾ ಸಬಲೀಕರಣದ ಒಂದು ಯೋಜನೆ ಇದು. ಇಂದಿರಾ ಗಾಂಧಿ ಪ್ಯಾರಿ ಬೆಹನ್ ಸುಖ್ ಸಮ್ಮಾನ್ ನಿಧಿ ಯೋಜನೆ ಹಿಮಾಚಲ್ ಪ್ರದೇಶದ್ದು. Option is the right answer.
March 2024ರಲ್ಲಿ ಯಾವ ದೇಶದಿಂದ ಮೊಟ್ಟ ಮೊದಲ ಬಾರಿಗೆ ಮಿಸ್ ಯೂನಿವರ್ಸ್ ಸ್ಪರ್ಧೆಗೆ ಭಾಗವಹಿಸಲಾಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಿಸ್ ಯೂನಿವರ್ಸ್ ಸ್ಪರ್ಧೆಗೆ ಭಾಗವಹಿಸಿದ ದೇಶ ಇದು. ಸರಿಯಾದ ಉತ್ತರ Saudi Arab. Option is the right answer. Saudi ಅರಬ್ನ ಮಾಡೆಲ್ ಆಗಿರುವಂತಹ ಸೌದಿ ಅರಬ್ನ ಮಾಡೆಲ್ ರುಮಿ ಅಲ್ಖಥಾನಿ, ರುಮಿ ಅಲ್ಖಥಾನಿ ಎಂಬ 27 ವರ್ಷದ model very first time Saudi ಅರೇಬಿಯಾದಿಂದ miss universe ಸ್ಪರ್ಧೆಗೆ ಭಾಗವಹಿಸಿದ್ರು. Option is the right answer. World air quality report ಪ್ರಕಾರ ಯಾವ ನಗರವು ಅತಿ ಹೆಚ್ಚು ಮಾಲಿನ್ಯಕಾರಕವಾಗಿದೆ? ಸರಿಯಾದ ಉತ್ತರ ಬೆಗುಸರ. ಈ ಹೆಸರು ತುಂಬಾ ಅಪರೂಪದ ಹೆಸರು ನೋಡಿ. ಆಕ್ಚುಲಿ ಬೆಗುಸರಾಯ್ ಆಕ್ಚುಲಿ ಇರೋದು ಬಿಹಾರ್ ರಾಜ್ಯದಲ್ಲಿ. ಬಿಹಾರ್ ರಾಜ್ಯದ ಬೆಗುಸರಾಯ್ ಪ್ರಪಂಚದ ಅತಿ ಹೆಚ್ಚು ಮಾಲಿನ್ಯಕಾರಕ ನಗರ ಅಂತೇಳಿ ಒಂದು ಕುಖ್ಯಾತಿಯನ್ನು ಪಡ್ಕೊಳ್ತು ಅಂತ ನಾವು ಹೇಳ್ಬೋದು. ಆಕ್ಚುಲಿ ಇದನ್ನ ರಿಪೋರ್ಟ್ ಮಾಡಿದ್ದು World air quality report. Actually ಇದು ಇದರಲ್ಲಿ ಭಾರತದ ಅನೇಕ ನಗರಗಳು ಕೂಡ ಇದಾವೆ. ಪ್ರಪಂಚದ ದೇಶಗಳನ್ನ ನಾವು ನೋಡ್ತಾ ಹೋದ್ರೆ ಮೊದಲ ಸ್ಥಾನ ಬಾಂಗ್ಲಾದೇಶ, ಅತ್ಯಂತ ಕಲುಷಿತ ದೇಶ, ಮಾಲಿನ್ಯಕಾರಕ ದೇಶ ಇದು. ಎರಡನೇ ದೇಶ ಪಾಕಿಸ್ತಾನ, ಮತ್ತೆ ಮೂರನೇ ದೇಶ ಭಾರತ. ಯಾವ ರಾಜ್ಯವು ಭಾರತದ ಮೊದಲ ಫ್ಯೂಚರ್ ಲ್ಯಾಬ್ ಸೆಂಟರ್ ಅನ್ನ ಉದ್ಘಾಟನೆ ಮಾಡ್ತು? ಸರಿಯಾದ ಉತ್ತರ ಕೇರಳ. ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿದೆ ಇದು. ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ ಫ್ಯೂಚರ್ ಲ್ಯಾಬ್ ಸೆಂಟರ್ ಅನ್ನ ಉದ್ಘಾಟನೆ ಮಾಡಲಾಯಿತು. ನೆಕ್ಸ್ಟ್ ಕ್ವಶನ್, ವ್ಲಾಡಿಮಿರ್ ಪುಟಿನ್ ಯಾವ ದೇಶದ ಅಧ್ಯಕ್ಷರಾಗಿ ಸತತ ಐದನೇ ಬಾರಿಗೆ ಆಯ್ಕೆಯಾದರು? ಸರಿಯಾದ ಉತ್ತರ Russia. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತ ಇತ್ತೀಚೆಗೆ ರಾವಿ ನದಿಯ ದಂಡೆ ಮೇಲೆ ಯಾವ ಅಣೆಕಟ್ಟನ್ನು ಕಟ್ಟಿತು? ಆಪ್ಷನ್ಸ್ ಈ ರೀತಿ ಇದೆ. ಆಕ್ಚುಲಿ ಇದು ಪಾಕಿಸ್ತಾನಕ್ಕೆ ಹೋಗ್ತಿದ್ದಂತ ನೀರನ್ನ ತಡೆದು ಕಟ್ಟಿರುವಂತಹ ಒಂದು ಅಣೆಕಟ್ಟಿದು. ಆಪ್ಷನ್ಸ್ ಈ ರೀತಿ ಇದೆ. ಇಂಡಸ್ ನದಿಯ ಅಣೆಕಟ್ಟು, ಅಟಲ್ ಅಣೆಕಟ್ಟು, ಸ್ವರಾಜ್ ಸಿಂಗ್ ಅಣೆಕಟ್ಟು, ಶಹಪುರ್ ಕಂಡಿ ಅಣೆಕಟ್ಟು. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಗ್ರಾಮೀಣ ಆಡಳಿತ ಅಧಿಕಾರಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಾಗಿ ಸ್ಪೆಷಲ್ ಪ್ಲೇಲಿಸ್ಟ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.